ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್, ಗೃಹಲಕ್ಷ್ಮಿ ಯೋಜನೆ ಫ್ರೆಂಡ್ ಗೃಹಲಕ್ಷ್ಮಿ ಯೋಜನೆ ಮಹಿಳೆಯರ ಖಾತೆಗೆ ಸರ್ಕಾರ ಎರಡೆರಡು ಸಾವಿರ ರೂಪಾಯಿ ಹಣ ಏನು ಹಾಕ್ಕೊಂಡು ಬರ್ತೀನಿ ಅಂತ ತಿಳಿಸ್ತಾ ಇದೆ. ಫ್ರೆಂಡ್, ಇಲ್ಲಿ ಸರ್ಕಾರದವರು ಸದ್ಯಕ್ಕೆ ಇನ್ನೂ ಅಪ್ಡೇಟ್ ಪ್ರಕಾರ ಶೀಘ್ರದಲ್ಲಿ ಹಾಕ್ತೀವಿ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಇನ್ನು ಟೂ ಡೇಸ್ ಒಳಗಡೆ ನಾವು ಏನು ಗೃಹಲಕ್ಷ್ಮಿ ಯೋಜನೆ ಮಹಿಳೆಯರ ಖಾತೆಗೆ ಬಂದಿಲ್ವಾ ಅಂತ ಗೃಹಲಕ್ಷ್ಮಿ ಯೋಜನೆ ಟೂ ಡೇಸ್ ಒಳಗಡೆ ನಾವು ಇಲ್ಲಿ ಅವ್ರ ಅಕೌಂಟಿಗೆ ಹಾಕ್ತೀವಿ ಅಂತ ಹೇಳಿ ಇಲ್ಲಿ ತಾಲೂಕು ಪಂಚಾಯತಿಗಳಲ್ಲಿ ಮತ್ತು ಇಲ್ಲೆಲ್ಲ ನಾವು ಕಳಿಸಿದ್ದೀವಿ. ಇನ್ನೇನು ನಿಮ್ಮ ಖಾತೆಗಳಿಗೆ ಬರಬೇಕಷ್ಟೇ. ಇದು ಕೆಲವೇ ದಿನಗಳಲ್ಲಿ, ಅಂದರೆ ಎರಡು ದಿನದೊಳಗಡೆ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ನಿಮಗೆ ನಿಮ್ಮ ಖಾತೆಗೆ ಜಮೆ ಆಗುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಅಂದರೆ ಇಪ್ಪತ್ತು ಏನು ಇಪ್ಪತ್ತರ ಒಳಗಡೆ ಟು ಡೇಸು ತ್ರೀ ಡೇಸ್ ಆಗ್ಬೋದು. ಒಬ್ಬರಿಗೆ ಒಂದು ದಿವಸ ಲೇಟ್ ಆಗ್ಬೋದು, ಇನ್ನೊಬ್ರಿಗೆ ಇನ್ನೊಂದು ದಿವಸ ಲೇಟ್ ಆಗ್ಬೋದು. ಯಾಕೆಂದರೆ ಒಂದೇ ಸರಿ ಎಲ್ಲ ಅಕೌಂಟಿಗೆ ಪುಷ್ ಮಾಡೋಕ್ಕಾಗಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪ ಜನಗಳಿಗೆ ಇಲ್ಲಿ ಅಕೌಂಟಿಗೆ ಹಾಕೊಂಡು ಬರ್ತಾರೆ. ನೋಡಿ, ಸದ್ಯಕ್ಕೆ ಈಗ ಹಣ ಬಿಡುಗಡೆ ಇನ್ನು ಮಾಡ್ತೀವಿ ಅಂತ ಸರ್ಕಾರ ತಿಳಿಸಿದೆ ಗೃಹಲಕ್ಷ್ಮಿ ಯೋಜನೆ ಅಡಿ. ಫ್ರೆಂಡ್, ಈಗ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರನೇ ಕಂತು ಸಾಕಷ್ಟು ಜನಗಳಿಗೆ ಇಪ್ಪತ್ತೊಂದು ಕಂತು ಹಣ ಬಂದಿಲ್ಲ. ಇನ್ನು ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಕಂತಿನ ಹಣ ಸದ್ಯಕ್ಕೆ ಇವ್ರು ಹೇಳೋ ಪ್ರಕಾರ ನಾಲ್ಕು ಸಾವಿರ ನಾವು ಹಣ ಜಮೆ ಮಾಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಕಾದು ನೋಡಬೇಕು. ಯಾಕೆಂದರೆ ಗೌರಿ ಮತ್ತು ವರಲಕ್ಷ್ಮಿ ಹಬ್ಬದ ಟೈಮಲ್ಲಿ ಸುಮಾರು ನಾಲ್ಕು ಸಾವಿರ ಎರಡು ಕಂತಿನ ಹಣ ಬಿಡುಗಡೆ ಮಾಡ್ತೀನಿ ಅಂತೇಳಿ ಕೇವಲ ಒಂದು ಕಂತಿನ ಹಣ ಬಿಡುಗಡೆ ಮಾಡಿದ್ರು ಸರ್ಕಾರ. ಈಗ ನಾಲ್ಕು ಸಾವಿರ ಅಂತ ಹೇಳ್ತಾರೆ. ಬಟ್ ಈಗ ಎಷ್ಟು ಹಣ ಬಿಡುಗಡೆ ಮಾಡ್ತಾರೆ ಅಂತ ಸ್ವಲ್ಪ ಕೆಲವೇ ದಿನಗಳಲ್ಲಿ ಗೊತ್ತಾಗುತ್ತೆ. ಒಟ್ಟಿನಲ್ಲಿ ಹಣ ಸದ್ಯ ನಿಮ್ಮ ಖಾತೆಗೆ ಜಮೆ ಆಗುತ್ತೆ ಅಂತ ಇಲ್ಲಿ ಸಂಪೂರ್ಣವಾಗಿ ಮಾಹಿತಿ ಸಿಕ್ಕಿದೆ. ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಏನು ಒಳ್ಳೆ ಒಂದು ಕೆಲಸ ಸರ್ಕಾರದವ್ರು ಮಾಡ್ತಾರೆ. ಆದರೆ ಈ ಕಾರ್ಯರೂಪ ಒಂದು ಸ್ವಲ್ಪ ಲೇಟ್ ಮಾಡ್ತಾಯಿದ್ದಾರೆ. ಸರ್ಕಾರದವರು ಒಂದು ನಿಗದಿತ ಒಂದು ದಿನಾಂಕ, ಒಂದು ನಿಗದಿತ ದಿನಾಂಕದಂದು ಇಲ್ಲಿ ಫಿಕ್ಸ್ ಮಾಡಿ ಗೃಹಲಕ್ಷ್ಮಿ ಯೋಜನೆ ಮಹಿಳೆಯರ ಖಾತೆಗೆ ಅಕೌಂಟಿಗೆ ಹಾಕಬೇಕು. ನಾವು ಯಾವುದೇ ಕಾರಣಕ್ಕೂ ಎಷ್ಟೇ ಕಂತುಗಳಿದ್ದರೂ ನಾವು ಹಣ ಜಮೆ ಮಾಡ್ತೀವಿ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಆಗಿರ್ಬೋದು, ಸಿದ್ದರಾಮಯ್ಯ ಸರ್ ಆಗಿರ್ಬೋದು ತಿಳಿಸ್ತಾರೆ. ಆದರೂ ಹಾಕ್ತಾರೆ, ಡಿಲೇ ಲೇಟ್ ಮಾಡ್ತಾಯಿದ್ದಾರೆ ಸರ್ಕಾರದವರು. ಇಷ್ಟು ಬಿಟ್ಟರೆ ಇನ್ನೇನಿಲ್ಲ. ಗೃಹಲಕ್ಷ್ಮಿ ಯೋಜನೆ ಹಣ ನಾವು ಖಂಡಿತವಾಗಿ ಎಷ್ಟೇ ಕಂತಿದ್ರೂ ನಾವು ಹಾಕೊಂಬರ್ತೀವಿ, ನಾವು ಯಾವುದೇ ಕಾರಣಕ್ಕೂ ಇಲ್ಲಿ ನಿಲ್ಲಿಸಲ್ಲ ಗೃಹಲಕ್ಷ್ಮಿ ಯೋಜನೆ ಅಡಿ ಏನು ಅಂತ ಹೇಳ್ತಾರೆ. ಯಾಕೆಂದರೆ ಇಲ್ಲಿ ಜನಗಳ ದುಡ್ಡು ಟ್ಯಾಕ್ಸ್ ಎಲ್ಲ ಕಲೆಕ್ಟ್ ಆದಮೇಲೆ ತದನಂತರ ಇಲ್ಲಿ ಹಾಕೋದ್ರಿಂದ ಇಲ್ಲಿ ಲೇಟ್ ಆಗ್ಬೋದು ಅಂತಲೇ ನಾವು ತಿಳಿಸ್ಬೋದು. ಫ್ರೆಂಡ್, ಈಗ ಏನು ಗೃಹಲಕ್ಷ್ಮಿ ಯೋಜನೆ ಮಹಿಳೆಯರ ಖಾತೆಗೆ ಸದ್ಯಕ್ಕೆ ಜಮೆ ಆಗುತ್ತೆ ಅಂತಲೇ ಹೇಳ್ಬೋದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್, ಈಗ ಮತ್ತೆ ನೆಕ್ಸ್ಟು ವೀಡಿಯೋದಲ್ಲಿ ರೇಷನ್ ಕಾರ್ಡ್ ಅಪ್ಡೇಟು ಏನು ರೇಷನ್ ಕಾರ್ಡ್ ಇತ್ತೀಚೆಗೆ ದಿನಗಳಲ್ಲಿ ಸುಮಾರು ಎಂಟು ಲಕ್ಷ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಮಾಡಿದ್ದಾರೆ ಸರ್ಕಾರದವರು. ಹತ್ತತ್ರ ಈಗ ಎಂಟು ಲಕ್ಷ ಹತ್ತತ್ರ ಆಗುತ್ತೆ ಇಲ್ಲಿ. ಯಾಕೆಂದರೆ ದೊಡ್ಡ ದೊಡ್ಡ ಜಮೀನ್ದಾರರು ಆಗಿರ್ಬೋದು, ನಾಲ್ಕು ಮೂರು ನಾಲ್ಕು ಸೈಟು ಬಿಲ್ಡಿಂಗ್ಗಳು ಓನರ್ಗಳಾಗಿರ್ಬೋದು, ಸಾಕಷ್ಟು ಜನ ಇಲ್ಲಿ ಅಕ್ರಮವಾಗಿ ಬಿ ಪಿ ಎಲ್ ಕಾರ್ಡ್ ಹೊಂದಿರೋರು ಸಿಕ್ಕಿದಾರಂತೆ. ಹಾಗಾಗಿ ಇಲ್ಲಿ ಸರ್ಕಾರ ಈ ಬಿ ಪಿ ಎಲ್ ಕಾರ್ಡನ್ನು ಕ್ಯಾನ್ಸಲ್ ಮಾಡ್ತಾಯಿದೆ. ಅಂಥವ್ರಿಗೆ ಗೃಹಲಕ್ಷ್ಮಿ ಯೋಜನೆ ಕ್ಯಾನ್ಸಲ್ ಆದವ್ರಿಗೆ ಸಿಕ್ಕಲ್ಲ, ಬಟ್ ಇಲ್ಲಿ ಬಿ ಎ ಪಿ ಎಲ್ಲಿಂದ ಬಿ ಪಿ ಎಲ್ ಕನ್ವರ್ಟ್ ಆದವ್ರಿಗೆ ಸಿಗುತ್ತೆ ಅಂತ ಹೇಳ್ಬೋದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.